ಯಾರು ನೀವು?
ಮೊದಲು ವಿಡಿಯೋ ಮಾಡಿದಾರೆ ಇಲ್ಲಿ ಲೋಕಲ್ ಯಾರೋ ವಿಡಿಯೋ ಮಾಡ್ದಂಗಾಯ್ತು. ಯಾರು?
ನಾವೇ ಇಲ್ಲಿ ಸ್ಟ್ರೈಕ್ ಕೂತಿದ್ವಿ ನೆಟ್ವರ್ಕ್.
ನಾನು AIRTEL ಆಫೀಸರ್ ಕಣ್ರಿ.
ಹೌದು, ಎಲ್ಲಿಂದ ಬಂದ್ರಿ?
ಅದೇನು ನೀವು ಲೈವ್ ಆಗಿ ಬಿಟ್ಟಿದ್ರಲ್ಲ, ಅದೇ ನಾವು ಚಿಕ್ಕಮಗಳೂರಿಂದ ಕಣ್ರಿ.
ಹಾಂ, ನೀವು ಎಲ್ಲಿಂದ ಬಂದ್ರಿ? ಹತ್ತು ನಿಮಿಷಕ್ಕೆ ಬಂದ್ರಿ
ನಿಮ್ಮ ಫೋನ್ ಫೋನಿನ ದೇಶದಲ್ಲಿ ಕಾಲು ಗಂಟೆ ಹೊಡೆದಿನ ಕಣ್ರಿ ಟಾಟಾ ಎಸಿಲಿ.
ಎಂತರಲ್ಲಿ? ಹಾಂ, ನೀವು ಆಫೀಸರಾ?
ಏನಾದ್ರು ಅನಾಹುತ ಆಗಿದ್ರೆ ಯಾರು ಜವಾಬ್ದಾರಿ? ನಿಮಗೆ ಒಂದ್ ದಿವಸ ನೆಟ್ವರ್ಕ್ ಇಲ್ಲದೆ ಹೋದ್ರೆ ನೀವು ರಾದಂತ ಮಾಡ್ತೀರಲ್ಲ.
ಹ್ಞೂ, ಒಂದ್ ದಿವಸ ಅಲ್ಲ ಕಣ್ರಿ, ಏಳು ದಿವಸ ಆಯ್ತು ನೆಟ್ವರ್ಕ್ ಇಲ್ಲದೆ ನಮ್ಗೆ ವರ್ಕ್ ಅಲ್ಲ.
ಹೌದ್ರಿ, ನವರಾತ್ರಿ ಟೈಮಲ್ಲಿ ಒಂಬತ್ತು ದಿವಸ ನಾನು ಆಫ್ ಮಾಡಿದ್ದೆ. ಈಗ ಏನೀಗ ಏನೀಗ ನನ್ನ ಹೆಸರು ನನ್ನ ಹೆಸರು ಅದು ಹೇಳಲ್ಲ, ಸುಸ್ತಾಗ್ತದೆ ನನಗೆ.
ನಿಮ್ಮ ಹೆಸರು ನಿಮ್ಮ ಹೆಸರು ಅಂತ? ಅಲ್ಲ ಕಣ್ರಿ.
ಹೇಳಲ್ಲ ಕಣ್ರಿ, ನನಗೆ ಹುಷಾರಿಲ್ಲ.
ಹೌದಾ? ಅಲ್ಲ ಕಣ್ರಿ, ಹತ್ತು ದಿವಸ ಆಯ್ತು ನೆಟ್ವರ್ಕ್ ಇಲ್ಲದೆ ಎಲ್ಲ ಜನ ಒದ್ದಾಡಿ ಸಾಯ್ತಿದಾರೆ ಮರ್ಕಲಲ್ಲಿ, ಊರಿಗೆ ಊರೇ ಒಂಥರ.
ಹ್ಮ್ ಹೌದು ಸ್ವಾಮಿ, ನೀವ್ಯಾರು ನೀವ್ಯಾರು ಹೇಳಿ?
ನಾನು ಒಬ್ಬ ಅಲ್ಲಿದ್ದು ಪ್ರಜೆ ಕಣ್ರಿ.
ಆಗಿರ್ಬೋದು ನೋಡಿ ಅಣ್ಣ, ಒಂಬತ್ತು ದಿನ ನಾವು ಇದು ನವರಾತ್ರಿ ಟೈಮಲ್ಲಿ ಆಫ್ ಮಾಡಿದ್ ನಿಜ.
ಹಾ ಹಾ ಹ್ಮ್ ಹಾ
ಸ್ವಲ್ಪ ನೆಟ್ ನೆಟ್ವರ್ಕ್ ಪ್ರಾಬ್ಲಮ್ ಆಗಿರ್ಬೋದು, ಇಲ್ಲ ಅಂತ ನಾನು ಹೇಳಲ್ಲ, ಆಯ್ತಾ?
ಹ್ಮ್ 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 ಲೈಫ್ ಲಾಂಗ್.
ಇನ್ನು ಕಡ್ಡಾಯಾಗಿ ನಾನು ಕೊಡೋದೇ ಇಲ್ಲ ಕಣ್ರಿ. ಅದು ಯಾವ ಸಿಮ್ ಬೇಕಾದ್ರೆ ಹಾಕೊಳ್ಳಿ, ಲೈಫ್ ಲಾಂಗ್ ಯಾವ್ದು ಬೇಕಾ ಹಾಕೊಳ್ಳಿ, ನಾನು ಕೊಡಲ್ಲ ಅಂದ್ರೆ ಕೊಡಲ್ಲ.
ಹೌದಾ? ಹಾ
ಏನ್ ಮಾಡ್ತೀರಿ ಮಾಡ್ಕೊಳ್ಳಿ. ಯಾರಿಗೆ ಕಂಪ್ಲೇಂಟ್ ಮಾಡ್ತೀರಾ? I G complaint ಮಾಡ್ತೀರಾ?
ಹಾ,
ಅಲ್ಲ ಇಲ್ಲ ಸ್ಥಳೀಯರಿಗೆ ಯಾರಾಗ ಕಂಪ್ಲೇಂಟ್ ಮಾಡ್ತೀರಾ?
ನಾವು ಪ್ರತಿಭಟನೆ ಮಾಡ್ತೀವಿ, ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಕಣ್ರಿ.
ಮಾಡ್ರಿ, ಯಾರು ಬೇಡ ಅಂತಾರೆ, ಯಾರು ಬೇಡ ಅಂತಾರೆ?
ಹಾ,
ಇಲ್ಲೇ ಮಂಗಿ, ನಾನು ಅದನ್ನ ಕ್ಯಾರೆ ಮಾಡಲ್ಲ ಕಣ್ರಿ.
ಯಾಕಂತ?
ನಾನು ಮಂಗಿದ್ರು ದುಡ್ಡೆ, ಕೂತರು ದುಡ್ಡೆ, ನಿತ್ರು ದುಡ್ಡೆ.
ಹ್ಮ್, ಹೌದಾ?
ಹಾ,
ಈಗ ನಾವೆಂತ ಸಿಮ್ ನಮ್ಮ ಬೈ ನಮ್ಗೇನು ದಾರಿನೇ ಇಲ್ಲ ಈಗ.
ಅದನ್ನ ಮುರಿದಾಕ್ರಿ, ಬೇರೆ ಸಿಮ್ ಮಾಡ್ಕೊಳ್ಳಿ, ಜಿಯೋ ಮಾಡಿಸ್ಕೊಳ್ಳಿ.
ಹೌದಾ? ಹೌದಾ?
ಹಾ, ಹೇಳ್ತದ ನೋಡಿ ಎಂತ ಈ ನಮನ.
ಹೌದಾ?
ಹಾ, ನಾನು ಆಫೀಸರ್ ಖಡಕ್ ಮಾತೆ
ನಿಮ್ಮೆಂತ ನಿಮ್ಮಂತ ಅಧಿಕಾರಿಗಳನ್ನ ಇಟ್ಕೊಂಡು ಮಾರ ನಮ್ಮಂತ ಪ್ರಜೆಗಳಿದೀವಲ್ಲ. ಹಾ ಹ್ಮ್
ನೋಡಿ ಅಣ್ಣ. ನನಗೆ ಇದೆಲ್ಲ ನಾನು ಉಡಾಪೆ ಮಾತೆಲ್ಲ ಬೇಡ ನನಗೆ.
ಹಾ,
ನೀವು ಆಯ್ತಾ ಏನ್ ಹೊಡಿತೀರಾ ಒಟ್ಟಾಗಿ?
ಹೊಡೆಯಲ್ಲ, ಏನಂತ ಮಾಡ ಸುಮ್ಮನೆ ಮಾಡೋದು ಅಧಿಕಾರಿ ಮೇಲೆ.
ಹಾ, ನಮ್ ಮೈ ಕೈ ಹಾಕಿದ್ರೆ ಏನಾಗ್ಬೋದು ಮುಂದೆ ಒಂದಿನ? ಏನ್ ಕಮ್ಮಿ ಜನ ಇದ್ದಾರೇನ್ರಿ ನನ್ ಕಡೆಯಿಂದ?
ಹೌದಾ?
ಹಾ, ಏನ್ ಹೊಡಿತೀರಾ?
ಹ್ಮ್ ನೆಟ್ವರ್ಕ್ ಹ್ಮ್
ನಾನು ಒಬ್ಬನೇ ಒಬ್ಬನ ಇಮಿಡಿಯೇಟ್ಲಿ ಆಗಿ ಬರ್ಬೇಕಂತ ನೀವು ಹೇಳಿದ್ರಲ್ಲ, ಏನು ಏನ್ ಹೊಡಿತೀರಾ ನಮ್ಗೆ?
ಹಾ,
AIRTEL ಕಸ್ಟಮರ್ ಎಷ್ಟು ಜನ ಇದೆ ಗೊತ್ತಾ ಸರ್?
ನಮ್ಮ ಜೀವ ಕಷ್ಟ ಇದೆ ಕಣ, ಕಸ್ಟಮರ್ ಇದೆ ಕಣ.
ಇಲ್ಲ ಅಣ್ಣ, ನಮ್ ಅವ್ರು ನಮ್ಮ ಆತ್ಮೀಯರ್ ಕಣ್ರಿ.
ಹೌದು ಕಣ್ರಿ. ಹಾ
ಅವ್ರು ನಾ ಅವ್ರಿದ್ದೆ ನಾನು, ನಾನಿದ್ದವರು ಹೊಂದಾಣಿಕೆ.
ಹ್ಮ್ ನೋಡಿ ನೆಟ್ವರ್ಕ್ ಅಲ್ಲ, ಬರೀ ಸಿಮ್ಮು ಮೊಬೈಲ್ ಇಟ್ಕೊಂಡ್ರೆ ನೆಟ್ವರ್ಕ್ ಬೇಡ, ಮಾತಾಡೋದು ಬೇಡನ್ರಿ.
ಒಂಬತ್ತು ದಿನ ಆಫ್ ಆಗಿದ್ದಕ್ಕೆ ನೀವು ಇಷ್ಟೆಲ್ಲ ಮಾತಾಡ್ತಿರಲ್ಲ ಅಣ್ಣ. ನೀವು ಸ್ವಲ್ಪ ಸ್ವಲ್ಪ ಇದ್ ಮಾಡ್ಕೊಳ್ಳಿ, ಒಪ್ಪಂದ ಮಾಡ್ಕೊಳ್ಳಿ, ಒಂದ್ ಸಂಬಂಧ ಬೆಳೆಸ್ಕೊಳ್ಳಿ. ನೀವು ನಾವು ಅಣ್ಣ ತಮ್ಮಂದಿರ್ತಾರ ಇರ್ಲಿಲ್ವಾ ಮೊದ್ಲೆಲ್ಲ?
ಹೌದು.
ಹಾ,
ಹ್ಮ್
ಈಗ ಸ್ಕೂಲ್ ಮಕ್ಕಳಿಗೆಲ್ಲ
ಈಗ ಯಾಕೆ ದಿಢೀರ್ ಅಂತ ನೀವು?
ಸ್ಕೂಲ್ ಮಕ್ಕಳಿಗೆ ಮತ್ತೆ ಅಫಿಷಿಯಲ್ ಗೌರ್ಮೆಂಟ್ ಆಫೀಸ್ ಇವರಿಗೆ, ಟೀಚರ್ ಮಾಸ್ಟರ್ಗಳಿಗೆ, ನಮಗೆ ರೈತರ ಮಕ್ಕಳಿಗೆಲ್ಲ ನಮಗೆ ನೆಟ್ವರ್ಕ್ ಮೊಬೈಲ್ ಇಲ್ಲಾಂದ್ರೆ ಆಗಲ್ಲ ಕಣ್ರಿ.
ಆನ್ಲೈನ್ ಎಲ್ಲ ಶುರು ಆಗಿದೆ. ಈಗ ಅದಕ್ಕೆ ಏನ್ ಮಾಡ್ತೀರಿ ನೀವು?
ನೀವು ಹಿಂಗ್ ಮಾಡಿದ್ರೆ ಹೌದೇನ್ರಿ? ಉಡಾಪೆ ಮಾತಾಡ್ರೆ ಉಡಾಪೆ ಉತ್ತರ ಕೊಡ್ತೀರಲ್ರಿ.
ಅಲ್ಲ, ನೀವೀಗ ಮನೇಲೆ ಯಾರನ್ನ ಆಗಲ್ಲ ರೀ.
ನಿಮ್ಮನ್ನ ಫಸ್ಟ್ ತೆಗೆದಾಕ್ಬೇಕನ್ರಿ ನಿಮ್ಮನ್ನ. ಯಾಕೆ?
ಜನ ಬೆಂಬಲ ಇದೆ, ಜನ ಬೆಂಬಲ ಇದೆ.
ಹಾ,
AIRTEL ಅಷ್ಟು ಸುಲಭಕ್ಕಿಲ್ಲ ಅಣ್ಣ, ಆಯ್ತಾ?
ಹೌದಾ?
ನೋಡಿ, ಕೊಡಲ್ಲ ಅಂತ ಹೇಳಿದ್ರೆ ಕೊಡಲ್ಲ. ಅದು ಯಾರನ್ನ ಕರ್ಕ ಬರ್ತೀರಿ, ಯಾರನ್ನ ಇಲ್ಲಿ ಕರೆಸ್ತೀರಿ ಸ್ಪಾಟಿಗೆ ಕರ್ಕ ಬನ್ನಿ. ಸತ್ಯೋಗ್ಲು ಪ್ರಾಮಿಸ್, ನಾನು ಇವತ್ತೇ ಅದನ್ನ ಕಟ್ ಮಾಡ್ತೀನಿ ಎಲ್ಲ.
ಹೌದಾ?
ನೆಟ್ವರ್ಕ್ ಇದು ಇದು ಡೋಂಗಲ್ ಎಲ್ಲ ಉಂಟಲ್ಲ, ಅದನ್ನ ಕಟ್ ಮಾಡ್ತೀನಿ.
ಹಾ, ಹೌದಾ?
ಅದೇನ್ ಮಾಡ್ತೀನಿ ಮಾಡಿ, ನಾನು ಹೊರಟೆ, ಬರ್ಲಾ? ಬಾಯ್ ಬಾಯ್.
ಇಷ್ಟೇನಾ? ಇಷ್ಟೇ ನಿಮ್ಮ ಕೇಳಿದ?
ಹಾ, ಅದೇನ್ ಬೇಕಾದ್ರೆ ಎಲ್ಲಿ ಬೇಕಾದ್ರೆ ಕಂಪ್ಲೇಂಟ್ ಮಾಡಿ, ನಾನು ಬಂದ್ಬಿಡ್ತೀನಿ.
ಹೌದಾ?
ಬರ್ಲಾ? ಬಾಯ್.
ಆಯ್ತು ಹೋಗಿ. ಯಾರು ನೀವು?
ಮೊದಲು ವಿಡಿಯೋ ಮಾಡಿದಾರೆ ಇಲ್ಲಿ ಲೋಕಲ್ ಯಾರೋ ವಿಡಿಯೋ ಮಾಡ್ದಂಗಾಯ್ತು ಯಾರು?
ನಾವೇ ಇಲ್ಲಿ ಸ್ಟ್ರೈಕ್ ಕೂತಿದ್ವಿ ನೆಟ್ವರ್ಕ್.
ನಾನು AIRTEL ಆಫೀಸರ್ ಕಣ್ರಿ.
ಹೌದು, ಎಲ್ಲಿಂದ ಬಂದ್ರೆ?
ಅದೇನು ನೀವು ಲೈವ್ ಆಗಿ ಬಿಟ್ಟಿದ್ರಲ್ಲ, ಅದೇ ನಾನು ಚಿಕ್ಕಮಗಳೂರಿಂದ ಕಣ್ರಿ.
ಹಾಂ, ನೀವು ಎಲ್ಲಿಂದ ಬಂದ್ರೆ? ಹತ್ತು ನಿಮಿಷಕ್ಕೆ ಬಂದ್ರಿ
ನಿಮ್ಮ ಫೋನ್ ಫೋನಿನ ದಿವಸದಲ್ಲಿ ಕಾಲು ಗಂಟೆ ಹೊಡ್ತೀನಿ ಕಣ್ರಿ ಟಾಟಾ ಎಸಿಲಿ.
ಎಂತರಲ್ಲಿ? ಹಾಂ, ನೀವು ಆಫೀಸರಾ?
ಏನಾದ್ರೂ ಅನಾಹುತ ಆಗಿದ್ರೆ ಯಾರು ಜವಾಬ್ದಾರಿ? ನಿಮಗೆ ಒಂದ್ ದಿವಸ ನೆಟ್ವರ್ಕ್ ಇಲ್ಲದೆ ಹೋದ್ರೆ ನೀವು ರಾದಂತ ಮಾಡ್ತೀರಲ್ಲ.
ಹ್ಞೂ, ಒಂದ್ ದಿವಸ ಅಲ್ಲ ಕಣ್ರಿ, ಏಳು ದಿವಸ ಆಯ್ತು ನೆಟ್ವರ್ಕ್ ಇಲ್ಲದೆ ನಮ್ಗೆ ವರ್ಕ್ ಅಲ್ಲ.
ಹೌದ್ರಿ, ನವರಾತ್ರಿ ಟೈಮಲ್ಲಿ ಒಂಬತ್ತು ದಿವಸ ನಾನು ಆಫ್ ಮಾಡಿದ್ದೆ. ಈಗ ಏನೀಗ ಏನೀಗ ನನ್ನ ಹೆಸರು ನನ್ನ ಹೆಸರು ಅದು ಹೇಳಲ್ಲ, ಸುಸ್ತಾಗ್ತದೆ ನನಗೆ,
ನಿಮ್ಮ ಹೆಸರು ನಿಮ್ಮ ಹೆಸರು ಅಂತ? ಅಲ್ಲ ಕಣ್ರಿ.
ಹೇಳಲ್ಲ ಕಣ್ರಿ, ನನಗೆ ಹುಷಾರಿಲ್ಲ.
ಹೌದಾ? ಅಲ್ಲ ಕಣ್ರಿ, ಹತ್ತು ದಿವಸ ನೆಟ್ವರ್ಕ್ ಇಲ್ಲದೆ ಎಲ್ಲ ಜನ ಒದ್ದಾಡಿ ಸಾಯ್ತಿದಾರೆ ಮರ್ಕಲಲ್ಲಿ, ಊರಿಗೆ ಊರೇ ಒಂಥರ.
ಹ್ಮ್ ಹೌದು ಸ್ವಾಮಿ, ನೀವ್ಯಾರು ನೀವ್ಯಾರು ಹೇಳಿ?
ನಾನು ಒಬ್ಬ ಅಲ್ಲಿದ್ದು ಪ್ರಜೆ ಕಣ್ರಿ.
ಆಗಿರ್ಬೋದು ನೋಡಿ ಅಣ್ಣ, ಒಂಬತ್ತು ದಿನ ನಾವು ಇದು ನವರಾತ್ರಿ ಟೈಮಲ್ಲಿ ಆಫ್ ಮಾಡಿದ್ ನಿಜ.
ಹಾ ಹಾ ಹ್ಮ್ ಹಾ
ಸ್ವಲ್ಪ ನೆಟ್ ನೆಟ್ವರ್ಕ್ ಪ್ರಾಬ್ಲಮ್ ಆಗಿರ್ಬೋದು, ಇಲ್ಲ ಅಂತ ನಾನು ಹೇಳಲ್ಲ, ಆಯ್ತಾ?
ಹ್ಮ್ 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 ಲೈಫ್ ಲಾಂಗ್.
ಇನ್ನು ಕಡ್ಡಾಯಾಗಿ ನಾನು ಕೊಡೋದೇ ಇಲ್ಲ ಕಣ್ರಿ. ಅದು ಯಾವ ಸಿಮ್ ಬೇಕಾದ್ರೆ ಹಾಕೊಳ್ಳಿ, ಲೈಫ್ ಲಾಂಗ್ ಯಾವ್ದು ಬೇಕಾ ಹಾಕೊಳ್ಳಿ, ನಾನು ಕೊಡಲ್ಲ ಅಂದ್ರೆ ಕೊಡಲ್ಲ.
ಹೌದಾ? ಹಾ
ಏನ್ ಮಾಡ್ತೀರಿ ಮಾಡ್ಕೊಳ್ಳಿ. ಯಾರಿಗೆ ಕಂಪ್ಲೇಂಟ್ ಮಾಡ್ತೀರಾ? I G complaint ಮಾಡ್ತೀರಾ?
ಹಾ,
ಅಲ್ಲ ಇಲ್ಲ ಸ್ಥಳೀಯರಿಗೆ ಯಾರಾಗ ಕಂಪ್ಲೇಂಟ್ ಮಾಡ್ತೀರಾ?
ನಾವು ಪ್ರತಿಭಟನೆ ಮಾಡ್ತೀವಿ, ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಕಣ್ರಿ.
ಮಾಡ್ರಿ, ಯಾರು ಬೇಡ ಅಂತಾರೆ, ಯಾರು ಬೇಡ ಅಂತಾರೆ?
ಹಾ,
ಇಲ್ಲೇ ಮಂಗಿ, ನಾನು ಅದನ್ನ ಕ್ಯಾರೆ ಮಾಡಲ್ಲ ಕಣ್ರಿ.
ಯಾಕಂತ?
ನಾನು ಮಂಗಿದ್ರು ದುಡ್ಡೆ, ಕೂತರು ದುಡ್ಡೆ, ನಿತ್ರು ದುಡ್ಡೆ.
ಹ್ಮ್, ಹೌದಾ?
ಹಾ,
ಈಗ ನಾವೆಂತ ಸಿಮ್ ನಮ್ಮ ಬೈ ನಮ್ಗೇನು ದಾರಿನಿಲ್ಲ ಈಗ.
ಅದನ್ನ ಮುರಿದಾಕ್ರಿ, ಬೇರೆ ಸಿಮ್ ಮಾಡ್ಕೊಳ್ಳಿ, ಜಿಯೋ ಮಾಡಿಸ್ಕೊಳ್ಳಿ.
ಹೌದಾ? ಹೌದಾ?
ಹಾ, ಹೇಳ್ತದ ನೋಡಿ ಎಂತ ಈ ನಮನ.
ಹೌದಾ?
ಹಾ, ನಾನು ಆಫೀಸರ್ ಖಡಕ್ ಮಾತೆ
ನಿಮ್ಮೆಂತ ನಿಮ್ಮಂತ ಅಧಿಕಾರಿಗಳನ್ನ ಇಟ್ಕೊಂಡು ಮಾರ ನಮ್ಮಂತ ಪ್ರಜೆಗಳಿದೀವಲ್ಲ. ಹಾ ಹ್ಮ್
ನೋಡಿ ಅಣ್ಣ, ನನಗೆ ಇದೆಲ್ಲ ನಾನು ಉಡಾಪೆ ಮಾತೆಲ್ಲ ಬೇಡ ನನಗೆ.
ಹಾ,
ನೀವು ಆಯ್ತಾ ಏನ್ ಹೊಡಿತೀರಾ ಒಟ್ಟಾಗಿ?
ಹೊಡೆಯಲ್ಲ, ಏನಂತ ಮಾಡ ಸುಮ್ಮನೆ ಮಾಡೋದು ಅಧಿಕಾರಿ ಮೇಲೆ.
ಹಾ, ನಮ್ ಮೈ ಕೈ ಹಾಕಿದ್ರೆ ಏನಾಗ್ಬೋದು ಮುಂದೆ ಒಂದಿನ? ಏನ್ ಕಮ್ಮಿ ಜನ ಇದ್ದಾರೇನ್ರಿ ನನ್ ಕಡೆಯಿಂದ?
ಹೌದಾ?
ಹಾ, ಏನ್ ಹೊಡಿತೀರಾ?
ಹ್ಮ್ ನೆಟ್ವರ್ಕ್ ಹ್ಮ್
ನಾನು ಒಬ್ಬನೇ ಒಬ್ಬನ ಇಮಿಡಿಯೇಟ್ಲಿ ಆಗಿ ಬರ್ಬೇಕಂತ ನೀವು ಹೇಳಿದ್ರಲ್ಲ, ಏನು ಏನ್ ಹೊಡಿತೀರಾ ನಮ್ಗೆ?
ಹಾ, ನಮ್ಮ ಜೀವ ಕಷ್ಟ ಇದೆ ಕಣ, ಕಸ್ಟಮರ್ಸ್ ಇದೆ ಕಣ.
ಇಲ್ಲ ಅಣ್ಣ, ನನ್ ಅವ್ರು ನಮ್ಮ ಆತ್ಮೀಯರ್ ಕಣ್ರಿ.
ಹೌದು ಕಣ್ರಿ. ಹಾ
ಅವ್ರು ನಾ ಅವ್ರಿದ್ದೆ ನಾನು, ನಾನಿದ್ದವರು ಹೊಂದಾಣಿಕೆ.
ಹ್ಮ್ ನೋಡಿ ನೆಟ್ವರ್ಕ್ ಅಲ್ಲ, ಬರೀ ಸಿಮ್ಮು ಮೊಬೈಲ್ ಇಟ್ಕೊಂಡ್ರೆ ನೆಟ್ವರ್ಕ್ ಬೇಡನ್ರಿ, ಮಾತಾಡೋದು ಬೇಡನ್ರಿ.
ಒಂಬತ್ತು ದಿನ ಆಫ್ ಆಗಿದ್ದಕ್ಕೆ ನೀವು ಇಷ್ಟೆಲ್ಲ ಮಾತಾಡ್ತಿರಲ್ಲ ಅಣ್ಣ. ನೀವು ಸ್ವಲ್ಪ ಸ್ವಲ್ಪ ಇದ್ ಮಾಡ್ಕೊಳ್ಳಿ, ಒಪ್ಪಂದ ಮಾಡ್ಕೊಳ್ಳಿ, ಒಂದ್ ಸಂಬಂಧ ಬೆಳೆಸ್ಕೊಳ್ಳಿ. ನೀವು ನಾವು ಅಣ್ಣ ತಮ್ಮಂದಿರ್ತಾರ ಇರ್ಲಿಲ್ವಾ ಮೊದ್ಲೆಲ್ಲ?
ಹೌದು.
ಹಾ, ಈಗ ಯಾಕೆ ದಿಢೀರ್ ಅಂತ ನೀವು?
ಹ್ಮ್, ಸ್ಕೂಲ್ ಮಕ್ಕಳಿಗೆ ಮತ್ತೆ ಅಫಿಷಿಯಲ್ ಗೌರ್ಮೆಂಟ್ ಆಫೀಸ್ ಇವರಿಗೆ, ಟೀಚರ್ ಮಾಸ್ಟರ್ಗಳಿಗೆ, ನಮಗೆ ರೈತರ ಮಕ್ಕಳಿಗೆಲ್ಲ ನಮಗೆ ನೆಟ್ವರ್ಕ್ ಮೊಬೈಲ್ ಇಲ್ಲಾಂದ್ರೆ ಆಗಲ್ಲ ಕಣ್ರಿ. ನೀವು ಹಿಂಗ್ ಮಾಡಿದ್ರೆ ಹೌದೇನ್ರಿ? ಉಡಾಪೆ ಮಾತಾಡ್ದೆ ಉಡಾಪೆ ಉತ್ತರ ಕೊಡ್ತೀರಲ್ರಿ.
ಅಲ್ಲ, ನೀವೀಗ ಮನೇಲೆ ಯಾರನ್ನ ಆಗಲ್ಲ ರೀ, ಜನ ಬೆಂಬಲ ಇದೆ, ಜನ ಬೆಂಬಲ ಇದೆ.
ನಿಮ್ಮನ್ನ ಫಸ್ಟ್ ತೆಗೆದಾಕ್ಬೇಕನ್ರಿ ನಿಮ್ಮನ್ನ. ಯಾಕೆ? ಹಾ,
AIRTEL ಅಷ್ಟು ಸುಲಭಕ್ಕಿಲ್ಲ ಅಣ್ಣ, ಆಯ್ತಾ?
ಹೌದಾ?
ನೋಡಿ, ಕೊಡಲ್ಲ ಅಂತ ಹೇಳಿದ್ರೆ ಕೊಡಲ್ಲ. ಅದು ಯಾರನ್ನ ಕರ್ಕ ಬರ್ತೀರಿ, ಯಾರನ್ನ ಇಲ್ಲಿ ಕರ್ಸ್ತೀರಿ ಸ್ಪಾಟ್ಗೆ ಕರ್ಕ ಬನ್ನಿ. ಸತ್ಯೋಗ್ಲು ಪ್ರಾಮಿಸ್, ನಾನು ಇವತ್ತೇ ಅದನ್ನ ಕಟ್ ಮಾಡ್ತೀನಿ ಎಲ್ಲ.
ಹೌದಾ?
ನೆಟ್ವರ್ಕ್ ಇದು ಇದು ಡೋಂಗಲ್ ಎಲ್ಲ ಉಂಟಲ್ಲ, ಅದನ್ನ ಕಟ್ ಮಾಡ್ತೀನಿ.
ಹಾ, ಹೌದಾ?
ಅದೇನ್ ಮಾಡ್ತೀನಿ ಮಾಡಿ, ನಾನು ಹೊರಟೆ, ಬರ್ಲಾ? ಬಾಯ್ ಬಾಯ್.
ಇಷ್ಟೇನಾ? ಇಷ್ಟೇ ನಿಮ್ಮ ಹೇಳಿದ?
ಹಾ, ಅದೇನ್ ಬೇಕಾದ್ರೆ ಎಲ್ಲಿ ಬೇಕಾದ್ರೆ ಕಂಪ್ಲೇಂಟ್ ಮಾಡಿ, ನಾನು ಬಂದ್ಬಿಡ್ತೀನಿ.
ಹೌದಾ?
ಬರ್ಲಾ? ಬಾಯ್.
ಆಯ್ತು ಹೋಗಿ.